ನಮ್ಗೆ ಒಂದ ಗಿಡದಲ್ಲಿ ಕಿತ್ಬಿಟ್ಟು ಕೋಸ್ಬಿಟ್ಟಿದ್ಯಾ? ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavani Rajan. Welcome back to my YouTube channel. So ತುಂಬ ದಿನ ಅಂದರೆ ಹತ್ತು ಹದಿನೈದು ದಿನನೇ ಆಗೋಯಿತು ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡಿ, ಏನಕ್ಕೆ ಬ್ಲಾಗ್ ಹಾಕ್ತಿರ್ಲಿಲ್ಲ ಅಂತ. ಸೊ ಈ ಒಂದು ತಮ್ಲೈನ್ ನೋಡಿ ನೋಡಿರ್ಬೋದು ನೀವು, ಅದು ಕಂಪ್ಲೀಟ್ ಯಾವ ರೀತಿ ನಾವು ಗಣೇಶ ಹಬ್ಬನ ಸೆಲೆಬ್ರೇಟ್ ಮಾಡಿದ್ದೀವಿ ಅನ್ನೋದನ್ನು ಶೇರ್ ಮಾಡಿದ್ದೀನಿ. ಬಟ್ ಏನಕ್ಕೆ ವ್ಲಾಗ್ಸ್ ಆಗ್ತಿರ್ಲಿಲ್ಲ ಅನ್ನೋದನ್ನು ಈಗ ಹಾಗೆ ವಿಡಿಯೋ ಶುರುವಲ್ಲೇ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ತುಂಬ ಹುಷಾರಿಲ್ಲ ಹುಷಾರಿರಲಿಲ್ಲ ನಮ್ಮ ಇಡೀ ಫ್ಯಾಮಿಲಿಗೆ. ಫುಲ್ ಕಂಪ್ಲೀಟಾಗಿ ನಮಗೆ ಫುಲ್ ಬೆಡ್ ರೆಸ್ಟಲ್ಲೇ ಇದ್ವಿ. ಸೊ ಹುಷಾರಾದ ಮೇಲೂ ಕೂಡ ನಮಗೆ ಯಾವುದೇ ರೀತಿ ನಮ್ಮ ಒಂದು ಕೆಲಸದ ಮೇಲೆ ನಮಗೆ ಕಾನ್ಸಂಟ್ರೇಟ್ ಮಾಡಿ ಏನೂ ಲೈಕ್ ಆ್ಯಕ್ಟಿವ್ ಆಗಿರೋದಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಹಾಗಾಗಿ ಡಾಕ್ಟರ್ ಕನ್ಸಲ್ಟೇಷನ್ ಪ್ರಕಾರ ನಾನು ಜಾಸ್ತಿ ಫೋನ್ ನೋಡೋ ಫೋನ್ ನೋಡೋ ಹಾಗೆ ಇರಲಿಲ್ಲ. Because ನಾವು ಆಲ್ the ಟೈಮಲ್ಲಿ ಫೋನಲ್ಲೇ ಕೆಲಸ, ಎಡಿಟಿಂಗ್ ಅದು ಇದು ಅಂತ ಮಾಡೋದು, ಮತ್ತು ವೀಡಿಯೋಸ್ ವ್ಯೂಸ್ ಅದೆಲ್ಲ ಡಿಪೆಂಡ್ಸ್ ಆನ್ ನಮಗೆ ಸ್ವಲ್ಪ ಸ್ಟ್ರೆಸ್ ಅಂತ ಅನಿಸಿದಾಗ ಡೆಫಿನೆಟ್ಲಿ ನಾವು ಹುಷಾರು ತಪ್ಪೋದು ಸಹಜ ಆ್ಯಸ್ ಅ ಯೂಟ್ಯೂಬರ್ ಆಗಿ. ಸೊ ಹಾಗಾಗಿ ನನಗೆ ಮೇ ಬಿ ಅದು ತುಂಬ ಎಫೆಕ್ಟ್ ಆಯಿತು ಅಂತ ಅನಿಸುತ್ತೆ. ಸೊ ಹಾಗಾಗಿ ತುಂಬ ಅಂದರೆ ತುಂಬಾ ಹುಷಾರಿರಲಿಲ್ಲ. ಲೈಕ್ ಲೋ ಬಿ ಪಿನೇ ಆಗಿಬಿಟ್ಟಿತ್ತು, ನೈಂಟಿ ಆಗಿತ್ತು ನಂಬ್ತೀರಾ ನೀವು? ಬಟ್ ಏನು ಮಾಡೋಕ್ಕಾಗಲ್ಲ. ಬಟ್ ಈಗ I am all right. So ಅದಕ್ಕೋಸ್ಕರ ಓಕೆ ಇವತ್ತಿನ ಇವತ್ತಿಂದ ನಾನು ಒಂದು ಬ್ಲಾಗ್ಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಹೇಳಿ ಸೊ ನಾನು ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಹೋಪ್ ನಿಮ್ಗೆಲ್ರಿಗೂ ಒಂದು ಬ್ಯೂಟಿಫುಲ್ ಬ್ಲಾಗ್ ಇಷ್ಟ ಆಗುತ್ತೆ. ಸೊ ಇನ್ನು ಮುಂದೆ ಈ ರೀತಿ ಯಾವುದೇ ರೀತಿ ಲೈಕ್ ವೀಡಿಯೋಸ್ ಆಗದೆ ಇರೋದಿಲ್ಲ. ಖಂಡಿತವಾಗ್ಲೂ ಡೇ ಟು ಡೇ ನನ್ನ ಅಪ್ಡೇಟ್ ನಾನು ನಿಮ್ಮ ಜೊತೆ ಬ್ಲಾಗ್ಸಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳ್ತಾ it's start vlog. ಏ ರೀ ಗೌರಮ್ಮಗಳು ಎತ್ಕೊಂಡ್ಬಿಡ್ತಾ ಇದಾರೆ ರೀ ಇವ್ರೊಬ್ರು. ಇಕ್ರೋ ಮುಟ್ಬಾರ್ದು, ಗೊಂಬೆ ಅನ್ಕೊಂಡ್ಬಿಟ್ಟಿದ್ದಾನ ಅವನು. ಬಿಟ್ಟು ಗಣೇಶ ಅವರಮ್ಮ, ಅವರಮ್ಮ ಮೂರ್ತಿ, ಅವ್ರ ಅಮ್ಮನ ಮೂರ್ತಿನೇ ಚಿಕ್ಕದು, ಮಗನ ಮೂರ್ತಿ ದೊಡ್ಡ ದೊಡ್ಡದು. ಏ ಹೋಗ್ಬಾರ್ದು. ಹೌದೌದು ಆಂಟಿ. ಲಡ್ಡು ಯಾವ್ದು ಕಲರ್ಫುಲ್ ಗಣೇಶ ತಗೊಳ್ಳೋಣ, ಮಣ್ಣಿನ ಗಣೇಶ ತಗೊಳ್ಳೋಣ? ಆ ಪರಿಸರ ಸ್ನೇಹಿ ಗಣೇಶ ಅಲ್ಲೂ ಇಟ್ಕೊಂಡಿದಾರಲ್ಲ ನೋಡು. ಗಣೇಶ ಹಬ್ಬದ ಹಿಂದಿನ ದಿನ ಅಂದರೆ ಗೌರಿ ಹಬ್ಬದ ದಿನ ನಾವು ಎಲ್ಲನೂ ಶಾಪಿಂಗ್ ಮಾಡೋದು ಪ್ರತಿ ವರ್ಷ. ಸೊ ಫಸ್ಟು ಗಣೇಶ ಗೌರಮ್ಮನ ತೊಗೊಂಡೋಗಿ ಮನೇಲಿ ಇಟ್ಬಿಟ್ಟು ಆಮೇಲೆ ಏನು ಬೇಕೋ ಅದನ್ನೆಲ್ಲನೂ ಶಾಪಿಂಗ್ ಮಾಡೋದಕ್ಕೆ ಸಹಜವಾಗಿ ನಾವು ಹೋಗೋದು. ಆ್ಯಂಡ್ ಇನ್ನು ಆ ದಿನ ಸ್ವಲ್ಪ ಸುಧಾರಿಸ್ಕೊಳ್ತಾ ಇದ್ವಿ ನಾವು. ಅಂದರೆ ನನಗೆ ಲಡ್ಡು ಅವ್ರ ಪಪ್ಪಾಗೆ ಈಗ ಸ್ವಲ್ಪ ಹುಷಾರು ಅನ್ಸಿದ ಮೇಲೆ ನಾವು ಹೊರಗಡೆ ಹೋಗಿದ್ದು. ಅದುವರೆಗೂ ನಾವು ಒಂದು ಫೋರ್ ಫೈವ್ ಡೇಸ್ ಕಂಟಿನ್ಯೂಯಸ್ಲಿ ಮನೇಲೇ ಇದ್ವಿ, because ಅಷ್ಟು ಬೆಡ್ ರೆಸ್ಟ್ ಬೇಕಿತ್ತು ನಮಗೆ. ಸೊ ಅದಾದ ನಂತರ ಗಣೇಶ ಎಲ್ಲ ಶಾಪಿಂಗ್ ಮಾಡ್ತಾಯಿದ್ದೀವಿ. ತುಂಬ ಕಲರ್ಫುಲ್ಲಾಗಿ ಪ್ರತಿ ವರ್ಷದಂತೆ ಯಾವ್ದು ಚೂಸ್ ಮಾಡಬೇಕು, ಯಾವ ಗಣೇಶ ನಮ್ಮ ಮನೆಗೆ ಬರುತ್ತೆ ಅನ್ನೋ ಒಂದು ಕುತೂಹಲದಲ್ಲಿ, ಅದರಲ್ಲೂ ಮಕ್ಕಳನ್ನ ಶಾಪಿಂಗ್ ಮಾಡೋಕ್ಕೆ ಕರ್ಕೊಂಡು ಹೋದಾಗಂತೂ ಎಲ್ಲ ಗಣೇಶಗಳನ್ನು ಇಷ್ಟಪಡ್ತಾರೆ. ಬಟ್ ಫೈನಲಿ ಈ ಒಂದು ಗಣೇಶನ ನಾವು ಕೂಡ ಸೆಲೆಕ್ಟ್ ಮಾಡಿ ಪ್ಯಾಕಿಂಗನ್ನು ಮಾಡಿಸ್ತಾ ಇದ್ದೀವಿ. ಒಂದು ರೀತಿ ಅಂದರೆ ಈ ಗಣೇಶನ ಮೇಲೆ ನಮ್ಮ ಹೆಸರೇ ಬರೆದಿರುತ್ತೆ, ಈ ಗಣೇಶ ನಮಗಾಗಿನೇ ತಯಾರಿ ಆಗಿರುತ್ತೆ ಅನ್ನೋದು ಒಂದು ಖುಷಿ ಇರುತ್ತಲ್ಲ. ಸೊ ನಂಗೆ ಪ್ರತಿ ವರ್ಷ ಹಂಗೆ ಅನಿಸ್ತಿರುತ್ತೆ, ಇನ್ನೂ ಬರೋ ವರ್ಷಕ್ಕೆ ನಮ್ಮ ನಮ್ಮ ನಮ್ಮನೇಲಿ ಕೂರಿಸೋಂತಹ ಗಣೇಶ ಎಲ್ಲಿರುತ್ತೆ, ಹೇಗೆ ಪ್ರಿಪೇರ್ ಮಾಡ್ತಿರ್ತಾರೆ ಅಂತಲೇ ಅನಿಸುತ್ತೆ. ಸೊ ನಿಮಗೂ ಕೂಡ ಈ ರೀತಿ ಎಲ್ಲ ಅನಿಸಿದೆಯಾ ಗಣೇಶ ಹಬ್ಬದಲ್ಲಿ ಎಸ್ಪೆಷಲಿ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ಇನ್ನು ಈ ಸಲ ನಾವೇನು ಮಾರ್ಕೆಟ್ಗೆ ಹೋಗಿಲ್ಲ, ಎಲ್ಲನೂ ನಿಯರ್ ಬೈ ನಮ್ಮ ಏರಿಯಾದಲ್ಲೇ ಸಿಗುವಂಥದ್ದು. ನೋಡ್ತಿರ್ಬೋದು ನೀವು, ಹೂವು ಆಗಿರ್ಬೋದು, ಗಣೇಶ ಹಬ್ಬಕ್ಕೆ ಏನೇನು ಬೇಕೋ ಎಲ್ಲನೂ ಸಿಗುತ್ತೆ. ಬಟ್ ಒಂದು ಸ್ವಲ್ಪ ಪ್ರೈಸ್ ಮಾತ್ರ ಜಾಸ್ತಿ ಇತ್ತು. ಬಟ್ ಆದ್ರೂ ಆಪ್ಷನ್ ಇಲ್ಲ ಅಲ್ಲ. ಸೊ ಎಲ್ಲನೂ ಗೌರಮ್ಮ ಸಾಮಾನು ಆಗಿರ್ಬೋದು, ಹೂವು ಆ್ಯಂಡ್ ಅದು ಏನು ಹೇಳ್ತಾರೆ ಗಣೇಶಂಗೆ ಮುಖ್ಯವಾದಂತಹ ಹಾರಗಳು, ಹಾಗೆ ಇದು ಗರಿಕೆ ಹುಲ್ಲು ಎಲ್ಲನೂ ಒಟ್ಟಿಗೆ ಒಂದೇ ಕಡೆ ಶಾಪಿಂಗ್ ಮಾಡಿದ್ವಿ. ಆ್ಯಕ್ಚುಲಿ ಶಾಪಿಂಗ್ ಮಾಡೋ ಸಮಯದಲ್ಲೂ ಅಷ್ಟೇ ಒಂದಷ್ಟು ವ್ಯಾಪಾರಿಗಳು ನನ್ನ ಫೇಸ್ ತುಂಬ ಡಲ್ಲಾಗಿದ್ದಿದ್ದು ನೋಡಿ ಯಾಕಮ್ಮ ಅಂತ ಕೇಳಿದ್ದು ಕೂಡ ಉಂಟು. ಅಂದರೆ ಕೆಲವೊಬ್ರು ಆಂಟಿರು ಅದಕ್ಕೆ ಇಲ್ಲ ಈ ಥರ ಹುಷಾರಿರಲಿಲ್ಲ ಅಂತ ಅಂದ್ರೂ, ಹುಷಾರಿಲ್ಲ ಅಂತ ಅಂದ್ರೂ ಆ ಉತ್ಸಾಹ ಇದೆಯಲ್ಲ, ಗೌರಿ ಹಬ್ಬ ಗಣೇಶನ ಹಬ್ಬ ಅಮ್ಮನ ಮನೇಲಿ ಮಾಡೋದು ಅದು ಎಲ್ಲನೂ ಮೀರಿಸುತ್ತೆ, ದೇವ್ರು ನಿಂಗೆ ಒಳ್ಳೇದು ಮಾಡಲಿ ಅಂತ ಕೂಡ ಹೇಳಿದ್ರು ಗೊತ್ತಾ. ಅದನ್ನು ಕೇಳಿ ತುಂಬ ಖುಷಿ ಆಯಿತು ನನಗೆ. ಸಿ ಅದು ತಮ್ಮವ್ರಿಗೆ ಪಕ್ಕದಲ್ಲಿರೋರು ಗೊತ್ತಾಗಲ್ಲ, ಮತ್ತೊಬ್ಬರು ದೂರ ಅಂದರೆ ನಮಗೂ ಅವ್ರಿಗೂ ಸಂಬಂಧನೇ ಇಲ್ಲ ಅನ್ ಅಂಥದ್ದು ಕೆಲವೊಬ್ರಿಗೆ ಒಂದೊಂದು ಟೈಮಲ್ಲಿ ನಾವು ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿಬಿಡ್ತೀವಿ. ಲೈಕ್ ಅವ್ರು ನಮ್ಮ ಫೇಸ್ ನೋಡಿನೇ ಏನಾಗಿದೆ ಅನ್ನೋ ಅಷ್ಟು, ಅಂದರೆ ಅವ್ರು ನಮ್ಮನ್ನು ಕ್ವಶನ್ ಮಾಡೋ ಅಷ್ಟು ಅದು ಫೇಸಲ್ಲಿ ತುಂಬ ಪ್ರೆಸೆಂಟಬಲ್ ಪ್ರೆಸೆನ್ಸ್ ಆಗಿ ಇರುತ್ತೆ ಅನ್ನೋ ಥರ. ಸೊ ಯಾ ಇದು ಒಂದು ಇನ್ಸಿಡೆಂಟ್ ಆಯಿತು ನನಗೆ ಶಾಪಿಂಗ್ ಮಾಡೋ ಟೈಮಲ್ಲಿ. ಸೊ ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅದು ಆಫ್ಟರ್ ಶಾಪಿಂಗ್ ಎಲ್ಲ ಮುಗಿಸಿ ಮನೆಗೆ ಬರೋಷ್ಟೊತ್ತಲ್ಲಿ ನಾವು ಒಂದು ಏಳು ಮುಕ್ಕಾಲಾಗಿತ್ತು. ಏನೇನೆಲ್ಲ ತೊಗೊಂಡು ಬಂದಿದ್ವಿ ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಕಟ್ಟಿರೋ ಹೂವನ್ನೇ ತೊಗೊಂಡು ಬಂದಿದ್ವಿ. ಕನಕಾಂಬ್ರ ಮಲ್ಲಿಗೆ ಹೂವು ಮಾತ್ರ ಬಿಡಿ ಹೂವು ತಂದಿದ್ವಿ. ಅಮ್ಮ ಎಲ್ಲನೂ ನೀಟಾಗಿ ಕಟ್ಕೊಡ್ತಾರೆ ಅಂತ. ಎಷ್ಟು ಚೆನ್ನಾಗಿದೆ ನೋಡು ಏರಿಯಾ ಪೂರ್ತಿ. ಆಲ್ಮೋಸ್ಟ್ ಅಲ್ಲಿ ಅಂಕಲ್ ಹತ್ರ ಖಾಲಿಯಾಗಿರ್ಬೇಕನ್ಸುತ್ತೆ. ಇವಾಗಲೇ ತಗೊಂಡು ಕೈಯಲ್ಲಿ ಇಟ್ಕೊಂಡಾಗ ಬಳೆ ತೊಗೊಂಬರೋಣ ಬಳೆ ಶಾಪಲ್ಲಿ. ಎಲ್ಲಡಿಕೆ ಅಲ್ಲೇ ಉದಯ ಸ್ಟೋರ್ ಹತ್ರನೇ ಹೋಗ್ಬೇಕು, ಇಲ್ಲಾಂದ್ರೆ ಹ್ಮ್ ಎಲ್ಲಡಿಕೆ ಎಲ್ಲ.
ಹುಷಾರಿಲ್ದ ಕಾರಣ ನಮ್ಮ ಮನೆಯಿಂದ ಅಮ್ಮನ ಮನೆಗೆ ಆಲ್ ಆಫ್ ಅ ಸಡನ್ ಯಾವುದೇ ರೀತಿ ಪ್ಲ್ಯಾನ್ ಇಲ್ಲದೆ ಬಂದಿದ್ದರಿಂದ ಬ್ಯಾಕ್ ಡ್ರಾಪ್ಗಾಗಿರ್ಬೋದು ಅಥವಾ ಏನಾದರೂ ನನಗೆ ಡೆಕೋರೇಟಿವ್ ಮಾಡುವಂತಹ ಥಿಂಗ್ಸ್ ಏನೂ ತೊಗೊಂಡು ಬರದೆ ಕಾರಣ ಹೊಸದಾಗಿ ಏನಾದರೂ ಶಾಪ್ ಮಾಡೋಣ, ಬ್ಯಾಕ್ ಡ್ರಾಪ್ ಕ್ಲಾತ್ಸ್ ಎಲ್ಲ ಬರುತ್ತಲ್ಲ ಈಗ ಈ ಥರ ಎಲ್ಲ, ಸೊ ಇದನ್ನು ಶಾಪಿಂಗ್ ಮಾಡೋಣ ಅಂತ ಅಲ್ಲೇ ನಿಯರ್ ಬ್ಯಾಂಗಲ್ ಶಾಪಿಗೆ ಬಂದ್ವಿ. ಸೊ ಇದು ಬಂದು ಅರೌಂಡ್ ಫೋರ್ ಫಾರ್ಟಿ ಸೀಸನ್ ಅಲ್ವಾ, so four forty may be ಆನ್ಲೈನಲ್ಲಿ ತೊಗೊಂಡ್ರೆ ಇನ್ನೂ ಕಮ್ಮಿಗೆ ಸಿಗುತ್ತೆ. ಬಟ್ ನಾನು ಅಲ್ಲಿಗೂ ಬಾರ್ಗೇನ್ ಮಾಡಿ ತ್ರೀ ತರ್ಟಿ ರುಪಿ ಕೊಟ್ಟು ತೊಗೊಂಡೆ, ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಓಕೆ, ಮಾರ್ನಿಂಗ್ ಹಾಕಾದ್ಮೇಲೆ ಹೇಗೆ ಕಾಣುತ್ತೆ ಅಂತ ನೋಡೋಣ ಅಂದ್ಬಿಟ್ಟು ಒಂದ್ಸಲ ಎಲ್ಲನೂ ನಾನು ನೀಟಾಗಿ ಓಪನ್ ಮಾಡಿ ನೋಡ್ತಾ ಇದ್ದೆ. ಅಪ್ಪ ಚೆನ್ನಾಗಿದೆ ಅಂತ ಹೇಳಿದ್ರು. ಓಕೆ, ಚೆನ್ನಾಗಿ ಕಾಣಿಸುತ್ತೆ, ಒಂದು ಲುಕ್ ಬರುತ್ತೆ ಅಂತ, ಇದು ಒಂದು ಹಾಕಿದ್ರೆ ಸಾಕು ಅಂತ ನಾವು ಇದನ್ನು ಪರ್ಚೇಸ್ ಮಾಡಿದ್ದು. ಚೆನ್ನಾಗಿದೆ, ಚೆನ್ನಾಗಿದೆಯಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ಆನ್ಲೈನ್ಗೂ ಆಫ್ಲೈನ್ಗೂ ನೋಡಿ ಎಷ್ಟು ಪ್ರೈಸ್ ವ್ಯತ್ಯಾಸ ಇದೆ ಅಂತ. ಸೊ ಹಾಗೆ ಮತ್ತೆ ಮಾರ್ನಿಂಗ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ಸಿಕ್ಕಾಪಟ್ಟೆ ಅಂದರೆ ತುಂಬಾ ತಡವಾಗಿ ಗಣೇಶ ಹಬ್ಬದ ಶುಭಾಶಯಗಳು. ಆ್ಯಂಡ್ ಹಬ್ಬದ ದಿನ ಯಾವ ರೀತಿ ಮಾರ್ನಿಂಗ್ ಎಲ್ಲ ಇದೆ ಅನ್ನೋದನ್ನು ನೀವು ನೋಡ್ಬೋದು. ರಂಗೋಲಿ ಅಂತೂ ತುಂಬ ಬ್ಯೂಟಿಫುಲ್ಲಾಗಿ ಹಾಕಿದ್ದೆ. ಅರ್ಲಿ ಮಾರ್ನಿಂಗ್ ಬೇಗನೆ ಎದ್ದಿದ್ದೆ. ಆ್ಯಂಡ್ ಯಾವುದೇ ರೀತಿ ನಾವು ಮನೇಲಿ ದೇವ್ರಿಗೆ ನೈವೇದ್ಯ ಕಡುಬು ಬಿಟ್ಟರೆ ಮತ್ತೇನೂ ಮಾಡಿರಲಿಲ್ಲ. ಮತ್ತು ಇದೆಲ್ಲನೂ ನಾನು ಶಾಪಲ್ಲೇ ತೊಗೊಂಡು ಬಂದಿದ್ದು. ಹುಷಾರಿರ್ಲಿಲ್ವಲ್ಲ, ಎಲ್ಲನೂ ನಾವು ಸ್ಟ್ರೆಸ್ ತೊಗೊಂಡು ಮಾಡೋಕ್ಕಾಗಲ್ಲ ಅಂತ ಹೇಳಿ ಕಡುಬು ಅಷ್ಟೇ ಮಾಡಿದ್ದು. ಸೊ ದೇವ್ರಿಗೆ ಒಳ್ಳೆ ಟೈಮ್ಗೆ ಪ್ರತಿಷ್ಠಾಪನೆ ಮಾಡಿ ಕಂಪ್ಲೀಟಾಗಿ ಮನೇಲಿ ಪೂಜೆ ಎಲ್ಲ ಮುಗಿಸಿದ್ವಿ. ಇನ್ನು ಬ್ರೇಕ್ಫಾಸ್ಟ್ ಅಂತ ಬಂದರೆ ಅಮ್ಮ ಫಸ್ಟ್ ಬ್ರೇಕ್ಫಾಸ್ಟ್ ಹೋಟೆಲಿಂದ ತರಿಸ್ಕೊಂಡು ತಿನ್ಬೇಡ, ಮಧ್ಯಾಹ್ನಕ್ಕೆ ಬೇಕಾದರೆ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಸೊ ಹಾಗಾಗಿ ಎಲ್ರಿಗೂ ಹಬ್ಬದ ಸ್ಪೆಷಲ್ ಅಂತಲೇ ಇರಲಿ ಅಂತ ನಾನು ಚೋಚೋ ಬಾತ್ ಅಂದರೆ ಉಪ್ಪಿಟ್ಟು ಕೇಸರಿ ಬಾತನ್ನು ತಿಂದೆ. ಅಮ್ಮ ಹಾಗೆ ರಾಜು ಮಕ್ಕಳು ಎಲ್ಲರೂ ಮೈಲ್ಡಾಗಿ ಇಡ್ಲಿ ವಡ ಸಾಂಬಾರು ದೋಸೆ ಇದನ್ನೇ ತಿಂದರು. ಆ್ಯಂಡ್ ಕಂಪ್ಲೀಟಾಗಿ ನೋಡಿ ಯಾವ ರೀತಿ ಗಣೇಶ ಹಬ್ಬ ಈ ಬಾರಿ ನಮ್ಮ ಮನೇಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ, ಪೂಜೆ ಮಾಡಿದ್ದೀವಿ ಅಂತ. ಸೊ ವಿಡಿಯೋ ಮುಖಾಂತರ ಹೇಳ್ಕೊತೀನಿ, ಎಲ್ರಿಗೂ ಅಷ್ಟೇ ದುಡ್ಡಿಲ್ಲ ಅಂದರೂ ಪರವಾಗಿಲ್ಲ, ಆರೋಗ್ಯನ ಕೊಟ್ಟು ದೇವ್ರು ಕಾಪಾಡಲಿ ಅಂತ. Because ಆರೋಗ್ಯ ಇದ್ದರೆ ಏನು ಬೇಕಿದ್ದರೂ ನಾವು ಮಾಡ್ಬೋದಲ್ವಾ. ಸೊ ಹಾಗಾಗಿ ಆ್ಯಂಡ್ ಯಾ ಗಣೇಶ ನಿಮ್ಗೆ ಎಲ್ರಿಗೂ ಒಳ್ಳೇದನ್ನು ಮಾಡಲಿ. ಆ್ಯಂಡ್ ನಮ್ಮ ಮನೇಲಿ ಗಣೇಶ ಯಾವ ರೀತಿ ಇದೆ, ಚೆನ್ನಾಗಿ ಅನಿಸ್ತಿದ್ಯಾ ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ಈ ವರ್ಷ ಎಸ್ಪೆಷಲಿ ಅಕ್ಕ ಅವ್ರು ಯಾರೂ ಮನೆಗೆ ಬಂದಿರಲಿಲ್ಲ, ನಾನು ಒಬ್ಬಳೇ. ಅದು ನಾನು ಹೋಗಿದ್ದ ರೀತಿಯೇ ಹುಷಾರಿಲ್ದಿರ. ಸೊ ಮನಸ್ಸಿಲ್ಲದ ರೀತಿ ಮನಸ್ಸಲ್ಲಿ ನಾವು ಈ ಒಂದು ಹಬ್ಬ ಮಾಡೋ ಥರ ಆಗೋಯ್ತು ಫೈನಲಿ. Because ಅಕ್ಕ ಅಂದಿರು ಕೂಡ ಅವ್ರ ಮನೆಗಳಲ್ಲಿ ಪೂಜೆ ಮತ್ತು ಎಕ್ಸಾಮ್ಸ್, ಯೂನಿಟ್ ಟೆಸ್ಟ್ ಅಂತ ಇದ್ದೇ ರೀಸನ್ಸ್ ಇತ್ತು. ಸೊ ಹಾಗಾಗಿ ಯಾರೂ ಬರಲಿಲ್ಲ. ಆ್ಯಂಡ್ ನಾವು ಕೂಡ ಗಣೇಶ ಒಂದೇ ದಿನಕ್ಕಷ್ಟೇ ಇಟ್ಟಿದ್ದು. ನೆಕ್ಸ್ಟ್ ಡೇ ಅಮ್ಮ ವಿಸರ್ಜನೆ ಮಾಡೋದಕ್ಕೆ ನಮ್ಮ ಏರಿಯಾದಲ್ಲಿ ಗಣೇಶ ಇಟ್ಟಿದ್ದರಿಂದ ಅವ್ರಿಗೆ ಕೊಡಬೇಕಾಗಿ ಬಂತು. ಹಾಗಾಗಿ ಒಂದೇ ದಿನದಲ್ಲಿ ಎರಡು ಪ್ರಸಾದ ಥರ ಅಂದ್ಬಿಟ್ಟು ಪೇಪರ್ ಅವಲಕ್ಕಿ ಬರುತ್ತಲ್ವಾ, ಸೊ ಆ ಒಂದು ಪ್ರಸಾದ ಹಾಗೆ ಕಡಲೆ ಉಸ್ಲಿ ಪ್ರಸಾದನ ಕಂಪಲ್ಸರಿ ಮಾಡೇ ಮಾಡ್ತೀವಿ. ಸೊ ಈ ಎರಡು ಪ್ರಸಾದನ ಇಟ್ಟು ಸಂಜೆ ಹಾಗೆ ಕುಂಕುಮ ಕೊಡೋದಕ್ಕೆ ಕೆಲವೊಬ್ಬರಿಗೆ ನಾವು ಇನ್ವೈಟ್ ಮಾಡಿದ್ವಿ. ಅವ್ರಿಗೆಲ್ರಿಗೂ ಕುಂಕುಮ ಕೊಡೋದಕ್ಕೆ ರೆಡಿ ಮಾಡಿ ಸಂಜೆ ಕೂಡ ಮತ್ತೊಂದ್ಸಲ ಪೂಜೆ ಮಾಡಿ ನಮ್ಮ ನೇಬರ್ಸ್ನೆಲ್ಲ ಕರೆದು ಅವ್ರಿಗೆಲ್ಲ ಮಂಗಳಾರತಿನ ಕೊಟ್ಟು ಮತ್ತೊಂದ್ಸಲ ಪೂಜೆನ ಮಾಡ್ತಾಯಿದ್ದೀನಿ.
ನಾನು ಎಲ್ಲರ ಮನೆಗೂ ಕುಂಕುಮ ತಗೊಳ್ಳೋದಕ್ಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಮನೆಗೂ ಕೂಡ ಕುಂಕುಮಕ್ಕೆ ನಾನು ಯಾರನ್ನೆಲ್ಲ ಕರೆದಿದ್ದೀನಿ, ಸೊ ಅವರು ಕೂಡ ಬಂದು ಕುಂಕುಮ ತಗೋತಾ ಇದ್ದಾರೆ. ಬಟ್ ಏನು ಶೂಟ್ ಮಾಡ್ಕೊಳಕ್ಕೆ ಶೂಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ಲ, because Laddu ನೋಡಿ ಎಷ್ಟು ಸ್ಯಾಡಾಗಿ ಕೂತಿದ್ದಾನೆ. ಅದರ್ವೈಸ್ ಅವ್ನು ಮಾಡಿರೋನು. ಇನ್ನು ಬುಡ್ಡು ಅಂತೂ ಫುಲ್ಲು ಬಟ್ಟೆನ ಕ್ಯಾರಿ ಮಾಡ್ಕೊಂಡು ಹ್ಯಾಂಡಲ್ ಮಾಡೋದೇ ಆಗೋಗಿದೆ. ಇನ್ನು ರಾಜು, ಅಮ್ಮ, ಅಪ್ಪ ಎಲ್ಲ ಹೊರಗಡೆ ಪ್ರಸಾದ ಕೊಡ್ತಾ ಇದ್ದಾರೆ.
ಒಟ್ಟಾರೆ ಈ ಒಂದು ವ್ಲಾಗಲ್ಲಿ ಏನು ರೀಸನ್ ಇರ್ಬೋದು, ನಾನು ಇಷ್ಟು ದಿನಗಳ ಕಾಲ ವೀಡಿಯೋ ಹಾಕ್ದೇ ಇರೋದನ್ನು ಅನ್ನೋದನ್ನು ಶೇರ್ ಮಾಡ್ತಾ ಬ್ಯೂಟಿಫುಲ್ಲಾಗಿ ಯಾವ ರೀತಿ ನಾವು ಗಣೇಶ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ ತುಂಬಾ ಸಿಂಪಲಾಗಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಆ್ಯಂಡ್ ಅಟ್ ಲಾಸ್ಟ್ ತುಂಬ ಜನ ಮನೆಗೆ ನಾನು ಕುಂಕುಮ ತೊಗೊಳಕ್ಕೆ ಹೋದೆ, ಬಟ್ ಏನೂ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಮತ್ತೊಬ್ಬರು ಮನೇಲಿ ಮಾತ್ರ ನಾನು ತೊಗೊಂಡೆ. ಸೊ ಇದು ಅವ್ರ ಮನೇಲಿ ಇದ್ದಿದ್ದು. ಆ್ಯಂಡ್ ಕುಂಕುಮ ತೊಗೋತಾ ಇದ್ದೀನಿ. ಇದನ್ನೆಲ್ಲ ಹೇಳ್ತಾ ಇವತ್ತಿನ ಬ್ಯೂಟಿಫುಲ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. ಸೊ ಅಣ್ಣ take care, miss me and bless me, lots of love you all. Tata, take care, bye.